ಸರ್, ಈಗ ನಿನ್ನೆ ಪ್ರೆಸ್ ಮೀಟಲ್ಲಿ ನಿಮ್ಗೇನು ತಿಳಿಯಲ್ಲ, ಏನೂ ಗೊತ್ತಿಲ್ಲ, ಸುಮ್ಮನೆ ಗೊತ್ತಿಲ್ಲದೆ ಏನೋ ಮಾತಾಡ್ತಾ ಇದ್ದಾರೆ, ಆ ಥರ ಇದ್ದಾದ್ಮೇಲೆ ಕೋರ್ಟ್ಗೆ ಹೋಗಿ ಅನ್ನೋ ಒಂದು ವಿಚಾರಗಳೆಲ್ಲ ಕೇಳ್ಬೋದು. ಈ ಬಗ್ಗೆ ತಾವು ಹೇಳೋದಾದ್ರೆ ಏನು ಹೇಳೋದಕ್ಕೆ ಇಷ್ಟಪಡ್ತೀರಾ?
ನೋಡಿ, ನಿನ್ನೆ ಏನು ನಮ್ಮ ತಾಲೂಕಲ್ಲಿರ್ತಕ್ಕಂಥ ಹಲವಾರು ಜನ ಕಾಂಗ್ರೆಸ್ ಮುಖಂಡರುಗಳು ಪತ್ರಿಕಾಗೋಷ್ಠಿ ಮಾಡೋರೆ. ನಾನು ಆ ಪತ್ರಿಕಾಗೋಷ್ಠಿಗೆ ನಂದೇನು ವಿರೋಧ ಇಲ್ಲ, ನಾನು ಅವ್ರ ಥರ ಹೇಳಲಿಕ್ಕೆ ಹೋಗಲ್ಲ, ಅವ್ರ ಪತ್ರಿಕಾಗೋಷ್ಠಿ ಬೆಲೆ ಕೊಡಲ್ಲ, ಅವ್ರು ಹಂಗೆ ಕೊಡ ಈಗ ಕೊಡಲ್ಲ ಅಂತ ಹೇಳಲಿಕ್ಕೆ ಹೋಗಲ್ಲ. ಅವ್ರೇನೇನು ಮಾತಾಡಿದ್ರು ಕೂಡ ಅವ್ರ ಮಾತುಗಳನ್ನ ನಾವು ಆಲಿಸಿದ್ದೀವಿ, ಎಲ್ಲನೂ ಕೂಡ ಕೇಳಿದ್ದೀವಿ. ಹಲವಾರು ವಿಚಾರಗಳು ಅವ್ರು ಪ್ರಸ್ತಾಪ ಮಾಡ್ತಾರೆ. ವೃಷಭಾವತಿ ನೀರು ವಿಚಾರವಾಗಿ ಅವರ ಪ್ರಚಾರಕ್ಕೋಸ್ಕರ ಎಲ್ಲ ಮಾಡ್ತವ್ರೆ. ಯಾವುದೇ ಕಾರಣಕ್ಕೂ ಕೂಡ ಶಾಸಕರು ಮಾಡ್ತಾ ಇರ್ತಕ್ಕಂಥ ಒಳ್ಳೆ ಕೆಲಸನ ವಿರೋಧ ಮಾಡೋಕೆ ಹೊರಟಾರೆ ವಿರೋಧ ಪಕ್ಷದವರು. ಅವ್ರ ಮಾತಿಗೆ ನೀವು ಯಾರು ಕೂಡ ಕಿವಿ ಕೊಡಬೇಡಿ. ಈ ತಾಲೂಕಿಗೆ ವೃಷಭಾವತಿ ನೀರನ್ನು ಹರಿಸೇ ಹರಿಸ್ತೀವಿ. ತಾಲೂಕಿನ ಜನತೆಗೆ ಆ ಒಳ್ಳೇದಾಗ್ತಕ್ಕಂಥ ಒಂದು ಒಳ್ಳೆ ಕಾರ್ಯಕ್ರಮ ಅದು. ಆದ ಕಾರಣ ನೀವೆಲ್ಲರೂ ಕೂಡ ಸಹಕಾರ ಕೊಡಬೇಕು ಅಂತೇಳಿ ಮಾಧ್ಯಮದವ್ರನ್ನ ಪ್ರಶ್ನೆ ಮಾಡಿರ್ತಕ್ಕಂಥದ್ದನ್ನು ನನ್ನ ಕಣ್ಣಲ್ಲಿ ನೋಡಿದ್ದೀನಿ. ನಾನು ಕೇಳ್ತಾ ಇರ್ತಕ್ಕಂಥದ್ದು ಇಷ್ಟೇ, ಒಳ್ಳೆ ನೀರು ತರಲಿಕ್ಕೆ, ಎತ್ತಿನ ಒಳ್ಳೆ ನೀರು ತರಲಿಕ್ಕೆ, ಏತ ನೀರಾವರಿನ ಅನುಮೋದನೆ ಮಾಡಲಿಕ್ಕೆ ನಮ್ದು ಯಾವುದೇ ಕಾರಣಕ್ಕೂ ಕೂಡ ವಿರೋಧ ಇಲ್ಲ. ಅವ್ರು ಮಾಡ್ತಾ ಇರ್ತಕ್ಕಂಥದ್ದು ಬೆಂಗಳೂರಿರ್ತಕ್ಕಂಥ ಕೊಳಚೆ ನೀರನ್ನು ಏನೋ ಸಂಸ್ಕರಣೆ ಮಾಡಿ ಅದನ್ನು ಪ್ಯೂರಿಫೈಡ್ ಮಾಡಿ ತಾಂಬಂದು ಬಿಡ್ತೀವಿ ಅಂತ ಹೇಳ್ತಾ ಇರ್ತಕ್ಕಂಥದ್ದು. ಅವರೇ ಒಂದು ಕಡೆ ಹೇಳ್ತಾರೆ, ನಾವೆಲ್ಲ ಹೋರಾಟ ಸ್ಟಾರ್ಟ್ ಮಾಡಿದ್ಮೇಲೆ ಬೇಗೂರು ತೆಪ್ಪದ ಕೆರೆಗೆ ಯಾವುದೇ ಕಾರಣಕ್ಕೂ ಆ ನೀರನ್ನು ನಾನು ಬಿಡ್ಲಿಕ್ಕೆ ಕೊಡಲ್ಲ, ಗಂಗಮ್ಮನ ಕೆರೆಗೂ ಕೂಡ ಬಿಡಲ್ಲ ಅಂತೇಳಿ ನಾನು ಅವತ್ತೇ ಅವ್ರಿಗೆ ಅಭಿನಂದನೆ ಸಲ್ಲಿಸಿದ್ದೀನಿ. ಈ ಗಂಗಮ್ಮನ ಕೆರೆ, ಬೇಗೂರು ತೆಪ್ಪದ ಕೆರೆ ಬೇಡವಾದ ನೀರು ಇನ್ನು ತಾಲೂಕಲ್ಲಿರ್ತಕ್ಕಂಥ 62 ಕೆರೆಗೆ ಯಾಕೆ ಬೇಕು? ಹಾಗಾದರೆ ಅಲ್ಲಿ ನೀರು ಒಳ್ಳೇದು ಅನ್ನೋದು ಸತ್ಯ ಇದ್ದರೆ ಎಲ್ಲ ಕೆರೆಗೂ ತುಂಬಿಸೋಂಥ ಕೆಲಸ ಆಗ್ಬೇಕಾ ಬೇಡವಾ? ಎಲ್ಲೋ ಒಂದು ಕಡೆ ನೀವು ಆ ನೀರು ಸರಿಯಿಲ್ಲ ಅಂತಕ್ಕಂಥದ್ದನ್ನ ಒಪ್ಕೊಂಡಿದ್ದೀರಾ, ನಾವು ಅದಕ್ಕೆ ಅದನ್ನು ವಿರೋಧ ಮಾಡ್ತಾ ಬರ್ತಾ ಇದ್ದೀವಿ. ಏನು ನಿಮ್ಮ ಮಾತುಗಳು, ಭರಾಟೆಗಳು, ರೋಷ ವೇಷಗಳು, ಏನೋ ವಿಜ್ಞಾನ ಅಜ್ಞಾನ ಅಂತೇಳಿ ಮಾನ್ಯ ಹನುಮಂತೇಗೌಡ್ರೆ, ನೀವು ಏನೇನು ಹೇಳ್ತಾ ಇದ್ದೀರಿ ನೀವೆಲ್ಲನೂ ಕೂಡ ನಾನು ತಿಳಿದೀನಿ. ನಾವೇನು ಅಜ್ಞಾನಿಗಳಲ್ಲ. ಬನ್ನಿ, ನಿಮ್ಮ ಜೊತೆಲಿ ನಾನು ಬರ್ತೀವಿ, ಹೋಗೋಣ, ಕೋಲಾರಕ್ಕೆ ಹೋಗೋಣ, ಚಿಕ್ಕಬಳ್ಳಾಪುರಕ್ಕೆ ಹೋಗೋಣ, ಆ ಸ್ಥಳನ ವೀಕ್ಷಣೆ ಮಾಡೋಣ, ಅಲ್ಲಿನ ರೈತರನ್ನ ಕೇಳೋಣ, ಅಲ್ಲಿರ್ತಕ್ಕಂಥ ಜನಗಳನ್ನ ಮಾತಾಡ್ಸೋಣ, ಅಲ್ಲಿ ಬೆಳೀತಾ ಇರ್ತಕ್ಕಂಥ ತರಕಾರಿಗಳ ಪರಿಸ್ಥಿತಿ ಏನು ಅಂತಕ್ಕಂಥದ್ದನ್ನ ತಿಳಿಯೋಣ, ಅಲ್ಲಿ ಜನಗಳು ಯಾವ ರೀತಿ ಐತೆ ಅಂತಕ್ಕಂಥ ನೋಡ್ಬಿಟ್ಟು ಹೇಳೋಣ. ನೀವು ಹೇಳ್ತಾ ಇದ್ರಿ ಯಾವುದೇ ಕಾರಣಕ್ಕೂ ಅದನ್ನ ಕುಡಿಲಿಕ್ಕೆ ಕೊಡಲ್ಲ, ಜಾನುವಾರುಗಳನ್ನ ಕುಡಿಲಿಕ್ಕೆ ಕೊಡಲ್ಲ, ಆಮೇಲೆ ನೇರವಾಗಿ ಭೂಮಿಗೆ ಯೂಸ್ ಮಾಡ್ಲಿಕ್ಕೆ ಬಿಡಲ್ಲ ಅಂತ. ಮತ್ತು ಅಂಥ ಕುಲ್ಗೇಟ್ ನೀರು ನಮ್ಮ ತಾಲೂಕಿಗೆ ಯಾಕೆ? ಅಂಥ ಕುಲ್ಗೇಟ್ ನೀರು ನಮ್ಮ ತಾಲೂಕಿಗೆ ಯಾಕೆ ಬಿಡ್ತಾ ಇದ್ದೀರಿ? ಅದು ಎಕ್ಸ್ಪ್ರೆಸ್ಸಲ್ಲಿ 64 ಕೆರೆಗೆ ಬಿಡ್ತೀವಿ ಅಂತ ಹೇಳ್ತಾ ಇದ್ದೀರಿ. ನಮ್ಮ ಹೋರಾಟ ಇಷ್ಟೇ, ಆ ಕೊಳಚೆ ನೀರನ್ನು ನಮ್ಮ ತಾಲೂಕಿಗೆ ಯಾವುದೇ ಕಾರಣಕ್ಕೂ ಬೇಡ ಅಂತೇಳಿ. ನೀವು ನಾವು ಒಂದು ಮನೆಗೆ ಕೋರ್ಟ್ ಹೈಕೋರ್ಟ್ಗೆ ಹೋಗ್ಬೇಕು ಅಂತೇಳಿ, ಹೈಕೋರ್ಟಾಗ ಆಲೇ ಇದ್ರ ಪ್ರಕಾರವಾಗಿ ರಿಟ್ ಪಿಟಿಷನ್ ಸತ್ಯ. ಹೋಸತಿದ್ದು ಗೌರ್ಮೆಂಟೇ 2023ರಲ್ಲಿ ಈ ಚುನಾವಣೆ ಆದಮೇಲೆ ಆ ಫೈಲು ಮುಂತು ಮೂವ್ ಮಾಡ್ಲಿಕ್ಕೆ ಆಗಿಲ್ಲ. ನಾವು ಕೆಲವು ನಿಮ್ಮಲ್ಲಿ, ನಿಮ್ಮ ಸರ್ಕಾರದಲ್ಲಿ, ನಿಮ್ಮ ಕಾಂಗ್ರೆಸ್ ಸರ್ಕಾರದಲ್ಲಿ RTI ಮುಖಾಂತರ RDPR ಏನೇನಾಗೈತೆ ಸಂಬಂಧಪಟ್ಟ ಡಾಕ್ಯುಮೆಂಟು ಅಂತ ಕೇಳಿ 2 ತಿಂಗಳಾಯಿತು, ಇಲ್ಲಿವರೆಗೂ ಕೂಡ ಕೊಟ್ಟಿಲ್ಲ. ನಾನು ನೀವು ಒಬ್ಬರು ಲಾಯರ್ ಇದ್ದೀರಿ, ನಮ್ಮ ಸ್ನೇಹಿತರಿದ್ದೀರಿ, ತುಂಬ ನಿಮ್ಗೆ ಅಭಿನಂದನೆ ಸಲ್ಲಿಸ್ತೀನಿ. ಆದಷ್ಟು ಬೇಗ RDPR document ಮತ್ತು ಅದು ಸಂಬಂಧಪಟ್ಟ ಕೆಲವು ವಿಚಾರಗಳನ್ನ ನಾವು RTI ಕೇಳಿದ್ದೀವಿ, ಅದನ್ನು ಕೊಡ್ಸೋಂಥ ಕೆಲಸ ನೀವು ಮಾಡಬೇಕು ಅಂತೇಳಿ ನಾನು ನಿಮ್ಮಲ್ಲಿ ಮನವಿ ಮಾಡಲಿಕ್ಕೆ ಬಯಸ್ತೀನಿ.